Very good. ನೀನು ಒಂದು ಸ್ಟೆಪ್ ಬಿಡಿದ್ದು ಲಾಸ್ಟ್.
4 plus 2 6, 6 minus 6 0.
ಅಲ್ಲ, 3.
3 plus 4 7, 3 plus 4 7, 7 minus 6 1, 1 plus 2 3.
Answer 3.
Katie ಅಂತ. ನನಗೆ ಆ್ಯಕ್ಚುಲಿ ಇದು ನಮ್ಮ ಅಣ್ಣ ಕಳಿಸಿದ್ದು. ನಮ್ಮ ಅಣ್ಣ ಆ್ಯಕ್ಚುಲಿ ವರ್ಕ್ ಮಾಡ್ತಿದ್ದಾರೆ ಗ್ರಾಮೀಣ ಬ್ಯಾಂಕಲ್ಲಿ. ನಾನು ಆ್ಯಕ್ಚುಲಿ ಓದ್ತಿದ್ದೀನಿ ಬ್ಯಾಂಕಿಂಗ್ ಕೋಚಿಂಗಿಗೆ, ಬಟ್ ನಾನು ಮಾಕ್ ತೊಗೊಳ್ತಿದ್ದೀನಿ. ನಾನು ಕ್ಲರಿಕಲ್ಲೇ ಕಟ್ ಆಫ್ ರೀಚ್ ಆಗೋಕ್ಕೆ ಆಗ್ತಿಲ್ಲ. PO ಒಂದು 45 ಬರ್ತಿದೆ, ಬಟ್ ಕ್ಲರಿಕಲ್ ಯಾಕೆ ಅಂದರೆ ರೀಸನಿಂಗಲ್ಲೇ ತುಂಬ ಟೈಮ್ ಕನ್ಸ್ಯೂಮ್ ಆಗ್ತಿದೆ. ಬಟ್ ಸರ್ ಇವತ್ತು ಹೇಳ್ಕೊಟ್ಟು ಟ್ರಿಕ್ಸ್ನ ನೀವು ಇವತ್ತು ಅಪ್ಲೈ ಮಾಡಿ ಸರಿಗೆ ಇನ್ಫಾರ್ಮ್ ಮಾಡ್ತೀನಿ. ಸರಿಗೆ ಅದನ್ನೇ ಕೇಳಿದೆ ಇವಾಗ. ಸರ್ ಅದ್ರಲ್ಲಿ ಟ್ರಿಕ್ಸ್ ಒಂದ್ಸಲ ಅಪ್ಲೈ ಮಾಡಿ ನೋಡು ಅಂತ ಹೇಳಿದ್ದಾರೆ. ಅದು ಅಪ್ಲೈ ಮಾಡಿ I think ನನ್ನ ಪ್ರಕಾರ ಇದು ಯೂಸ್ ಆಗಿದೆ 100%. ನಾನು ಸ್ವಲ್ಪ ಅಪ್ಲೈ ಮಾಡಬೇಕು ಇದಕ್ಕೆ. ಕ್ಲರಿಕಲ್ ಏನಾದ್ರು ಪಾಸ್ ಆಯಿತು ಅಂದರೆ ನನಗೆ ತುಂಬ ಖುಷಿ ಆಗುತ್ತೆ. Thank you.
ಇಷ್ಟಪಡ್ತೀನಿ ಇಷ್ಟು ಜನ ಸೇರಿದ್ದಕ್ಕೆ. ಮತ್ತೆ ಪೈ ಸರಿಗೆ, ಬಾಲಚಂದ್ರ ಸರಿಗೆ ಮತ್ತೆ ಶಿವಕುಮಾರ್ ಸರಿಗೂ ಕೂಡ thanks ಹೇಳಕ್ ಇಷ್ಟಪಡ್ತೀನಿ. ಎಷ್ಟು ಒಳ್ಳೆ ಎಂತೆಂಥ ವಿಷಯಗಳನ್ನ ಹೇಳಿದಾರೆ ಅಂದ್ರೆ ಕಾಂಪಿಟೇಟಿವ್ ಎಕ್ಸಾಮ್ನ ಈಸಿಯಾಗಿ ಕ್ರ್ಯಾಕ್ ಮಾಡ್ಬೋದು ಆ ಥರ ಸರ್ ಆಗಿರ್ಬೋದು ಮತ್ತೆ ಇಂಗ್ಲೀಷ್ ಆಗಿರ್ಬೋದು ತುಂಬಾ ಚೆನ್ನಾಗಿ ಮಾಡಿದ್ರು. ಬೆಳಗ್ಗೆ ಸಂಜೆ ತನಕ ಟೈಮ್ ಕೊಟ್ಬಿಟ್ಟು ನಮಗೋಸ್ಕರ 1 ರೂಪಾಯಿನೂ ಖರ್ಚು ಮಾಡ್ದಂಗೆ ಇಷ್ಟು ಒಳ್ಳೆ ಕೋಚಿಂಗ್ ಕೊಡ್ತಿದ್ದಾರೆ ಅಂತಂದ್ರೆ ಅವರಿಗೆಲ್ಲರಿಗೂ ಕೂಡ ಒಂದು ಚಪ್ಪಾಳೆ ತಟ್ಟೋಣ. ತುಂಬ ಚೆನ್ನಾಗಿತ್ತು. ಏನೇನು ತಿಳ್ಕೊಂಡಿದ್ದೀವಿ ಎಲ್ಲದೂ ಸಮ್ಮಪ್ ಮಾಡ್ದಂಗೆ ಆಯ್ತಾ ಕ್ವಿಝಲ್ಲಿ. ಸೊ ಎಲ್ಲರಿಗೂ thank you ಹೇಳಕ್ಕೆ ಇಷ್ಟಪಡ್ತಾ ಧನ್ಯವಾದ.
ಚೆನ್ನಾಗಿತ್ತು. ನಾನು ಇಷ್ಟು ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಏನೋ ಕೋಚಿಂಗ್ಗೆ ನನಗಿದೆಲ್ಲ ತುಂಬ ಇಂಟ್ರೆಸ್ಟ್ ಇದೆ. ಮೊನ್ನೆ ಕೂಡ ಅಚೀವರ್ಸ್ ಅಕಾಡೆಮಿ ಕೋಚಿಂಗಲ್ಲಿ 2 ಡೇಸ್ ಫ್ರೀ ವರ್ಕ್ಶಾಪ್ ಇತ್ತು ಬ್ಯಾಂಕಿಂಗಿಗೆ ಸಂಬಂಧಪಟ್ಟಾಗೆ. ಅಲ್ಲೂ ಕೂಡ ಒಂದಷ್ಟು ತಿಳ್ಕೊಂಡಿದ್ದೆ. ಬಟ್ ಇಲ್ಲಿ ತಿಳ್ಕೊಂಡಿರೋದಕ್ಕೆ ಅಲ್ಲಿ ಏನು ಮ್ಯಾಟ್ರೇ ಅಲ್ಲ. ಅದು ನಾನು 2 ಡೇಸ್ ಹೋಗಿದ್ದೀನಿ, 2% ಕೂಡ ತಿಳ್ಕೊಂಡಿಲ್ಲ ನಾನು. ಅಷ್ಟು ನಮಗೆ ಇಲ್ಲಿ ನಾಲೆಡ್ಜ್ ಕೊಟ್ಟಿದ್ದೀರಾ ಸರ್, ನಿಮ್ಗೆ ತುಂಬ ಧನ್ಯವಾದಗಳು ಸರ್. ಹೀಗೆ ನಾನು ಈ ಕನ್ನಡ ಕೂಟ ಇವ್ರ ಹತ್ರ ಏನು ಕೇಳ್ಕೊತೀನಿ ಅಂದರೆ, ಹೀಗೆ ಇನ್ನೂ ಹಲವಾರು ಪ್ರೋಗ್ರಾಮ್ಗಳನ್ನ ಮಾಡ್ತಾ ಇರಿ. ನಂತರ ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಅವರೆಲ್ಲ ಬಂದುಬಿಟ್ಟು ಇನ್ನಷ್ಟು ಕೋಚಿಂಗ್, ಇನ್ನಷ್ಟು ಇನ್ಫಾರ್ಮೇಷನ್ ತಿಳ್ಕೊಳ್ಳಿ. ನಿಮ್ಮ ಒಂದು ಏನು ಕಾರ್ಯ ಮಾಡಿದ್ದೀರ ನೀವು, ಅದು ನಿಜವಾಗ್ಲೂ ಸಾಧಾರಣವಾದದ್ದು ಅಲ್ಲವೇ ಅಲ್ಲ. ಅವ್ರನ್ನ ಅಲ್ಲಿಂದ ಕರೆಸೋದು, ಅವರಿಗೊಂದು ವ್ಯವಸ್ಥೆ ಮಾಡಿ ಕ್ಲಾಸಸ್ಸು, ಅವರು ಪಾಪ ಬೆಳಗ್ಗೆಯಿಂದ ಮಾಡಿದ್ದಾರೆ. ನಾವು ಎಷ್ಟು ಕೇಳಿದ್ವೋ ಅದಕ್ಕಿಂತ ಡಬಲ್ ಎನರ್ಜಿ ಅವ್ರಿಗಿರಬೇಕು, ಅವ್ರು ಅಷ್ಟು ಮಾಡಿದ್ದಾರೆ. ಸೊ ಹೋಲ್ ತಂಡಕ್ಕೆ ನಾನು thank you ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you so much.
ನಮಸ್ತೆ ಎಲ್ಲರಿಗೂ. ಸೊ
ಅಣ್ಣ, ನಿನ್ನ ಹೆಸರು ಬೇಕಣ್ಣ ನನಗೆ.
ಸುಜಯ್ ರಾಜ್, ಅದೇ ಹೇಳಕ್ ಬಂದೆ ಸರ್. ನನ್ನ ಹೆಸರು ಸುಜಯ್ ರಾಜ್ಕುಮಾರ್ ಅಂತ ಹೇಳಿ.
ಜೈ.
ಸೊ ನಾನು ಆ್ಯಕ್ಚುಲಿ ವರ್ಕಿಂಗ್ ಪ್ರೊಫೆಷನ್ನು ಹಾಗೆ, ಬಟ್ ಸುಮಾರು ಕಡೆ ಅದೇ ಯೂಟ್ಯೂಬಲ್ಲಿ ಎಲ್ಲರೂ ಹೇಳಿದಾಗೆ ಬ್ಯಾಂಕಿಂಗ್ ಬಗ್ಗೆ ಎಲ್ಲ ತುಂಬ ವೀಡಿಯೋಸ್ ಆಗಲಿ ಇದಾಗಲಿ ಗಮನಿಸ್ತಾನೆ ಇದ್ವಿ. ಬಟ್ ಆ್ಯಕ್ಚುಲಾಗಿ ಹೇಳೋದಾದ್ರೆ, ಆ್ಯಕ್ಚುಲಿ ನಾವೇ ಒಂದು ಪ್ರೋಗ್ರಾಮ್ ಕೋಆರ್ಡಿನೇಟರ್ ಆಗಿ ಹೋದಾಗ ಒಂದು ಪ್ರೋಗ್ರಾಮ್ನ ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ತಗೊಂಡು ಹೋಗೋದು ಒಂದು ಕಡೆ ಆದರೆ, ಇನ್ನೊಂದು ನಮ್ಮಿಂದ ಯಾವುದೇ ರೀತಿಯ ಫೀಸ್ ತಗೊಳ್ಳದೆ, ಅದರಲ್ಲೂ ಮೀನ್ಸ್ ಊಟಕ್ಕೆ ಅಂತೇಳಿ 50 ರುಪೀಸ್ ತಗೊಂಡಿದ್ದಾರೆ. ಬಟ್ ಆಲ್ರೆಡಿ ಹೇಳಿದಾಗೆ ನಮಗೂ ಗೊತ್ತಿರೋ ಹಾಗೆ 50 ರುಪೀಸಿಗೆ ಒಂದು ಮೀನ್ಸ್ ಸಫಿಷಿಯೆಂಟ್ ಊಟ ಸಿಗಲ್ಲ. ಬಟ್ ಸಫಿಷಿಯೆಂಟ್ ಆಗಿ ನಮಗೆ ಎಲ್ಲ ರೀತಿಯ ವ್ಯವಸ್ಥೆ ಮಾಡಿ, ಹಾಗೆ ನಮಗೆ ಟಾಪ್ ರಿಸೋರ್ಸ್ ಪರ್ಸನ್ ಆದಂತಹ ಆರ್ ಕೆ ಬಾಲಚಂದ್ರ ಸರ್ ಆಗಲಿ, ಹಾಗೆ ಇಂಗ್ಲೀಷ್ನ ಶಿವಕುಮಾರ್ ಸರ್ ಆಗಲಿ, ಹಾಗೆ ಮಧ್ಯೆ ಮಧ್ಯೆ ಅವರು SBI retirement ಆಗಿರುವಂತಹ ಎಲ್ಲ ಪರ್ಸನ್ಸ್ಗಳು ಕೂಡ ಬಂದು ನಮಗೆ ಇನ್ಫಾರ್ಮೇಷನ್ ಕೊಟ್ಟಿದ್ರು. ಹಾಗೇನೆ ಎಲ್ಲದಕ್ಕಿಂತ ಮುಖ್ಯ, ಅದಕ್ಕೆಲ್ಲ ಕೋಆರ್ಡಿನೇಟ್ ಆಗಿ ಪ್ರೋಗ್ರಾಮ್ನ ಎಷ್ಟು ಚೆನ್ನಾಗಿ ಅರೇಂಜ್ ಮಾಡಿದಂತಹ ಈ ಬ್ಯಾಂಕಿಂಗ್ ಉದ್ಯೋಗಿಗಳ ಕನ್ನಡ ಕೂಟಕ್ಕೆ ನಮ್ಮೆಲ್ಲರ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳು. I think ಇದೇ ಫಸ್ಟ್ ಪ್ರೋಗ್ರಾಮ್ ಅನ್ಸುತ್ತೆ ಒಂದೇ ದಿನದಲ್ಲಿ ಮ್ಯಾಕ್ಸಿಮಮ್ ಯುಟಿಲೈಸೇಷನ್ ಮಾಡ್ಕೊಳ್ಳುವಂತಹ, ನನ್ನ ಜೀವನದಲ್ಲಿ ಇಷ್ಟರೊಳಗೆ ಅಟೆಂಡ್ ಮಾಡಿದಂಥ ಪ್ರೋಗ್ರಾಮಲ್ಲಿ ಒಂದೇ ದಿನದಲ್ಲಿ ಮ್ಯಾಕ್ಸಿಮಮ್ ಯುಟಿಲೈಸೇಷನ್ ಆಗಿರುವಂಥ ಪ್ರೋಗ್ರಾಮ್ ಇದೇನೆ. ಸೊ ಹಾಗಾಗಿ ಇನ್ನೂ ಇದೇ ಥರ ಪ್ರೋಗ್ರಾಮ್ನ ಮಾಡಿ ಅಂತೇಳಿ ಆಶಿಸ್ತೀವಿ ಸರ್. ಹಾಗೆ ನಮ್ಮ ಸಪೋರ್ಟ್ ಕೂಡ ನಿಮಗೆ ಯಾವಾಗಲೂ ಇರುತ್ತೆ. ನಾವು ಕೂಡ ಒಂದಲ್ಲ ಒಂದಿನ ಹೀಗೆ ಬ್ಯಾಂಕಿಂಗ್ ಕ್ಷೇತ್ರಕ್ಕೆ ಬಂದು ನಾವು ಕೂಡ ಸೊ ಹಾಗೆ ಎಲ್ಲ ನನ್ನ ಆಸ್ಪಿರೆಂಟ್ಸ್ಗೂ ಕೂಡ all the best. Thank you.